ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿ ಸಮಾಜ ವಿಜ್ಞಾನ ಇತಿಹಾಸ ವಿಭಾಗದ ಅಧ್ಯಾಯ ಆಧಾರಗಳು. ಈ ಅಧ್ಯಾಯದ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾಲ್ಕು ಆಪ್ಷನ್ಸ್ ಇರುತ್ತೆ, ಅದರಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬೇಕು. ಬಹು ಆಯ್ಕೆ ಪ್ರಶ್ನೋತ್ತರಗಳು. ಆಧಾರ ಎಂದರೆ ಚರಿತ್ರೆಯ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳು, ಚರಿತ್ರೆಯ ರಚನೆಗೆ ಪೂರಕವಲ್ಲದ ಸಾಮಗ್ರಿಗಳು, ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ, ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಇತರ ಅವಶೇಷಗಳು. ಎ ಚರಿತ್ರೆಯ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳು. ಚರಿತ್ರೆಯ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳು. ಆಧಾರದ ಎರಡು ವಿಧಗಳು: ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ, ಸಾಹಿತ್ಯ ಆಧಾರಗಳು ಮತ್ತು ಪ್ರಾಕ್ತನ ಆಧಾರಗಳು, ಶಾಸನಗಳು ಮತ್ತು ನಾಣ್ಯಗಳು, ಸ್ಮಾರಕಗಳು ಮತ್ತು ಇತರ ಅವಶೇಷಗಳು. ಸಾಹಿತ್ಯ ಆಧಾರಗಳು ಮತ್ತು ಪ್ರಾಕ್ತನ ಆಧಾರಗಳು. ಸಾಹಿತ್ಯ ಆಧಾರದ ಎರಡು ವಿಧಗಳು: ಶಾಸನಗಳು ಮತ್ತು ನಾಣ್ಯಗಳು, ಸಾಹಿತ್ಯ ಆಧಾರಗಳು ಮತ್ತು ಪ್ರಾಕ್ತನ ಆಧಾರಗಳು, ಸ್ಮಾರಕಗಳು ಮತ್ತು ಇತರ ಅವಶೇಷಗಳು, ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ. ಡಿ ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ. ಪ್ರಾಕ್ತನ ಆಧಾರದ ಮೂರು ವಿಧಗಳು ಯಾವುವು? ಸ್ಮಾರಕಗಳು, ಶಾಸನಗಳು ಮತ್ತು ಸಾಹಿತ್ಯ ಆಧಾರಗಳು, ಸ್ಮಾರಕಗಳು, ಸಾಹಿತ್ಯ ಆಧಾರಗಳು ಮತ್ತು ಪ್ರಾಕ್ತನ ಆಧಾರಗಳು, ಸ್ಮಾರಕಗಳು, ಸಾಹಿತ್ಯ ಆಧಾರಗಳು ಮತ್ತು ಇತರ ಅವಶೇಷಗಳು, ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು. ಡಿ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು. ಸಾಹಿತ್ಯ ಆಧಾರ ಎಂದರೆ ಮೌಖಿಕ ರೂಪದಲ್ಲಿರುವ ಆಧಾರಗಳು, ಲಾವಣಿ ಮತ್ತು ಐತಿಹ್ಯ, ಬರವಣಿಗೆ ರೂಪದಲ್ಲಿರುವ ಆಧಾರಗಳು, ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು. ಸಿ ಬರವಣಿಗೆ ರೂಪದಲ್ಲಿರುವ ಆಧಾರಗಳು. ಪ್ರಾಕ್ತನ ಆಧಾರ ಎಂದರೆ ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಇತರ ಅವಶೇಷಗಳು, ಸಾಹಿತ್ಯ ಆಧಾರಗಳು ಮತ್ತು ಪ್ರಾಕ್ತನ ಆಧಾರಗಳು, ಸ್ಮಾರಕಗಳು ಮತ್ತು ಇತರ ಅವಶೇಷಗಳು, ಶಾಸನಗಳು, ನಾಣ್ಯಗಳು ಮತ್ತು ದೇಶೀಯ ಸಾಹಿತ್ಯ.
ಎ ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಇತರ ಅವಶೇಷಗಳು. ದೇಶೀಯ ಸಾಹಿತ್ಯ ಎಂದರೆ ವಿದೇಶಿಯರಿಂದಲೇ ರಚನೆಯಾಗಿರುವ ಸಾಹಿತ್ಯ, ಅಮೆರಿಕನರಿಂದಲೇ ರಚನೆಯಾಗಿರುವ ಸಾಹಿತ್ಯ, ಭಾರತೀಯರಿಂದಲೇ ರಚನೆಯಾಗಿರುವ ಸಾಹಿತ್ಯ, ಬ್ರಿಟಿಷರಿಂದಲೇ ರಚನೆಯಾಗಿರುವ ಸಾಹಿತ್ಯ. ಸಿ ಭಾರತೀಯರಿಂದಲೇ ರಚನೆಯಾಗಿರುವ ಸಾಹಿತ್ಯ. ವಿದೇಶಿ ಸಾಹಿತ್ಯ ಎಂದರೆ ವಿದೇಶಿಯರಿಂದಲೇ ರಚನೆಯಾಗಿರುವ ಸಾಹಿತ್ಯ, ಅಮೆರಿಕನ್ನರಿಂದಲೇ ರಚನೆಯಾಗಿರುವ ಸಾಹಿತ್ಯ, ಭಾರತೀಯರಿಂದಲೇ ರಚನೆಯಾಗಿರುವ ಸಾಹಿತ್ಯ, ಬ್ರಿಟಿಷರಿಂದಲೇ ರಚನೆಯಾಗಿರುವ ಸಾಹಿತ್ಯ. ಎ ವಿದೇಶಿಯರಿಂದಲೇ ರಚನೆಯಾಗಿರುವ ಸಾಹಿತ್ಯ. ಕನ್ನಡದ ಮೊದಲ ಶಾಸನ ತಾಳಗುಂದ ಶಾಸನ, ಐಹೊಳೆ ಶಾಸನ, ಹಲ್ಮಿಡಿ ಶಾಸನ, ಮಸ್ಕಿ ಶಾಸನ. ಸಿ ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನವು ಯಾರ ಕಾಲಾವಧಿಯಲ್ಲಿ ರಚಿತವಾಗಿದೆ? ಮೌರ್ಯರ ಅರಸ ಅಶೋಕ, ಕದಂಬರ ಅರಸ ಕಾಕುತ್ಸವರ್ಮ, ಗುಪ್ತರ ಅರಸ ಸಮುದ್ರಗುಪ್ತ, ಗಂಗರ ಅರಸ ದುರ್ವಿನೀತ. ಬಿ ಕದಂಬರ ಅರಸ ಕಾಕುತ್ಸವರ್ಮ. ಭಾರತದ ಶಾಸನಗಳ ಪಿತಾಮಹ ಅಶೋಕ, ಮಯೂರವರ್ಮ, ಇಮ್ಮಡಿ ಪುಲಕೇಶಿ, ಒಂದನೇ ನರಸಿಂಹವರ್ಮ. ಎ ಅಶೋಕ, ಮೌರ್ಯ ಸಾಮ್ರಾಜ್ಯದ ಅಶೋಕ. ಅಶೋಕನ ಬಹುತೇಕ ಶಾಸನಗಳು ಇರುವ ಭಾಷೆ ಸಂಸ್ಕೃತ ಮತ್ತು ಪ್ರಾಕೃತ, ಬ್ರಾಹ್ಮಿ ಮತ್ತು ಪ್ರಾಕೃತ, ಬ್ರಾಹ್ಮಿ ಮತ್ತು ಸಂಸ್ಕೃತ, ಸಂಸ್ಕೃತ ಮತ್ತು ಪಾಲಿ. ಬಿ ಬ್ರಾಹ್ಮಿ ಮತ್ತು ಪ್ರಾಕೃತ. ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆ ಇಂಡಿಕಾ, ಗೋಕೋಕಿ, ಮುದ್ರಾ ರಾಕ್ಷಸ, ಸಿಯುಕಿ. ಸಿ ಮುದ್ರಾ ರಾಕ್ಷಸ. ಉಳಿದ ಗ್ರಂಥಗಳನ್ನು ವಿದೇಶಿಯರು ಬರೆದಿದ್ದಾರೆ, ಹೀಗಾಗಿ ದೇಶೀಯ ಗ್ರಂಥ ಅಂದರೆ ಮುದ್ರಾ ರಾಕ್ಷಸ. ವಿದೇಶಿಯ ಸಾಹಿತ್ಯಕ್ಕೆ ಉದಾಹರಣೆ ರಾಜತರಂಗಿಣಿ, ಬುದ್ಧಚರಿತ, ಅರ್ಥಶಾಸ್ತ್ರ, ಗೋಕೋಕಿ.
ಡಿ ಗೋಕೋಕಿ.
ಮುದ್ರಾ ರಾಕ್ಷಸ ಕೃತಿ ಬರೆದವರು ಅಶ್ವಘೋಷ, ಕೌಟಿಲ್ಯ, ವಿಶಾಖದತ್ತ, ಶ್ರೀವಿಜಯ. ಸಿ ವಿಶಾಖದತ್ತ. ಇಂಡಿಕಾ ಕೃತಿ ಬರೆದವರು ಅಶ್ವಘೋಷ, ಮೆಗಾಸ್ತಾನಿಸ್, ವಿಶಾಖದತ್ತ, ಶ್ರೀವಿಜಯ. ಬಿ ಮೆಗಾಸ್ತನೀಸ್. ಅರ್ಥಶಾಸ್ತ್ರ ಕೃತಿ ಬರೆದವರು ಅಶ್ವಘೋಷ, ಕೌಟಿಲ್ಯ, ವಿಶಾಖದತ್ತ, ಶ್ರೀವಿಜಯ. ಬಿ ಕೌಟಿಲ್ಯ. ಕೌಟಿಲ್ಯ. ರಾಜತರಂಗಿಣಿ ಕೃತಿ ಬರೆದವರು ಅಶ್ವಘೋಷ, ಕೌಟಿಲ್ಯ, ಕಲ್ಲನ, ಶ್ರೀವಿಜಯ. ಸಿ ಕಲ್ಲನ. ಬುದ್ಧಚರಿತ ಕೃತಿ ಬರೆದವರು ಅಶ್ವಘೋಷ, ಕೌಟಿಲ್ಯ, ವಿಶಾಖದತ್ತ, ಶ್ರೀವಿಜಯ. ಎ ಅಶ್ವಘೋಷ. ಗೋ ಕೋ ಕಿ ಕೃತಿ ಬರೆದವರು Megasthenes, Fahien, Hiuen Tsang, Srivijaya. B Fahien. B Fahien. ಸಿಯುಕಿ ಕೃತಿ ಬರೆದವರು Megasthenes, Fahien, Hiuen Tsang, Srivijaya. C Hiuen Tsang. Kaviraja Marga ಕೃತಿ ಬರೆದವರು ಕಲ್ಲನ, ಅಶ್ವಘೋಷ, ಕೌಟಿಲ್ಯ, ಶ್ರೀವಿಜಯ. ಡಿ ಶ್ರೀವಿಜಯ. ಇತಿಹಾಸದ ಪಿತಾಮಹ Aristotle, Auguste Comte, Herodotus, Peter Drucker. C Herodotus. Herodotus. ಹೆರೋಡೋಟಸನ ದೇಶ America, England, France, Greek. D Greek. Greek.